ಹೇಳ್ರಿ, ನಿಮ್ಗೆ ಹೇಳ್ತಾ ಇರೋದು. ಅದಕ್ಕೋಸ್ಕರನೇ E S I mark ಇರೋದು ಹೆಲ್ಮೆಟ್ ಹಾಕಿ. ಇದನ್ನ ನಾವು ಜಾಗೃತಿ ಮೂಡಿಸ್ತಾ ಇದೀವಿ. ಯಾರಿಗೂ ಇವತ್ತೇನು ಕೇಸ್ ಹಾಕಲ್ಲ. ನಾಳೆ ದಿನ ಎಲ್ಲ ನೀವು ಈ ತರ ಹೆಲ್ಮೆಟ್ ಹಾಕಿ ಅಂದ್ರೆ, ಈ ತರ ಹಾಕೊಂಡ್ ಬಂದ್ರೆ ನಮ್ಗೇನೋ ಪರವಾಗಿಲ್ಲ. ಇದೇ ಹೆಲ್ಮೆಟ್ ಹಾಕೊಂಡ್ ಬಂದ್ರೆ ಕೇಸ್ ಹಾಕ್ತೀವಿ, ಆಯ್ತಾ? ಈಗಿರೋ ಹೆಲ್ಮೆಟ್ ಎಲ್ಲ ನಮ್ಗೆ ಸರೆಂಡರ್ ಮಾಡಿ ಹೋಗಿ. ನೋಡಿ, ಬನ್ನಿ ಇವ್ರು, ಬರ್ರಿ. ಐದು ರೂಪಾಯಿ ಫೈನ್ ಹಾಕಿ ಹೋಗಿ, ಆಯ್ತು.
ಹೆಲ್ಮೆಟ್ ಕೊಡಿ ಅಮ್ಮ, I S mark ಅಂತ ಫುಲ್ ಹೆಲ್ಮೆಟ್ ಹಾಕ್ಬೇಕು. ಅದನ್ನ ಯಾರು ಬಳಸಂಗಿಲ್ಲ.
ಒಳ್ಳೆ ಹೆಲ್ಮೆಟ್ ಹಾಕ್ತಾರೆ.
ಅದನ್ನ ಯಾವುದೇ ಕಾರಣ ನೀನು ಕುಡಿಲ್ಲ.
ಕೊಟ್ಬಿಡಿ. ಅಲ್ಲ, ಮಾಡಿ ಯಾರು ಹಿಡಿಯಲ್ಲ, ಹೇಳ್ತೀನಿ.
ಯಾವ ಕಡೆ ಹೋದ್ರು ಇವತ್ತು ಅವೇರ್ನೆಸ್ ಪ್ರೋಗ್ರಾಮ್ ಇದೆ, ದಯಮಾಡಿ ಮೇಡಮ್.
ಯಾರು ಯಾರು ಕೇಸ್ ಹಾಕಿಲ್ಲ. ನಾಳೆಯಿಂದ E S I mark helmet full helmet ಆಗ್ಬೇಕು.
full helmet ಹಾಕ್ಬೇಕು.
ಸಂಜೆ ನಮಗೆ ತೋರಿಸಿ, ನಿಮಗೆ ತಂದು
ಇಲ್ಲ, ಹಿಡಿಯಲ್ಲ. ಇವತ್ತೊಂದಿನ ಫುಲ್ ಫ್ರೀ ಬಿಟ್ಟಿದ್ವಿ. ಸಾಕ್ರಾ? ತಡ್ರಿ, ಆಯ್ತು, ಒಂದ್ ನಿಮಿಷ ರೀ.
ಒಂದ್ ನಿಮಿಷ, ಇಲ್ಲಿ ವಿಡಿಯೋ ಮಾಡಿ, ಒಂದ್ ನಿಮಿಷ ಇರಿ.
ತಡ್ರಿ, ಒಂದ್ ನಿಮಿಷ.
ಏನಿಲ್ಲಪ್ಪ.
ನಿನಗೆ ಆದೇಶನ ನಾಳೆ ಬಂದು ಕೊಡ್ತೀವಿ, ತಾಂದೋಗು. ಗೌರ್ಮೆಂಟ್ ಆದೇಶ ಹಿಂಗ್ ಬೆಟ್ ಮಾಡೋದಲ್ಲ ಜನರ ಮತ್ತೆ ಸರ್ಕಾರದ ಆದೇಶ ಐತಿ, ಬಾ ತೋರಿಸ್ತೇನೆ.
ಏ ನೋಡ್ರಿ ಇಲ್ಲಿ ಎಲ್ಲ. ಏ, ಇದು ವಿಡಿಯೋ ಮಾಡ.
ಹಾ, ಹೋಗಿ. ಆ ಸರ್ಕಾರದ ಆದೇಶ ನಾವು ಒಬ್ಬರು ನೋಡೋದು ಜನರಲ್ಲಿ ನಿಂತು
ಏ ಬರ್ರಿ ಎಲ್ಲ ಈ ಕಡೆ.
ಕೇಳಿ.
ಇಲ್ಲಿ ನೋಡ್ರಿ ಎಲ್ಲ, ಈ ತರ ಒಂದ್ ಒಳ್ಳೆ ಹೆಲ್ಮೆಟ್ ಹಾಕೊಂಡ್ರಿ I I S I mark ಇರೋದು ಜೀವ ಉಳಿಯುತ್ತೆ. ಈ ಒಂದು ಕಾರಣಕ್ಕೆ ನೀವು ಈ ತರ ಹೆಲ್ಮೆಟ್ ಅನ್ನ ಹಾಕ್ಬೇಡಿ. ಈ ಹೆಲ್ಮೆಟ್ ಅಲ್ಲಿ ಬಿದ್ರೆ ಏನಾರ ಉಪಯೋಗ ಆಗುತ್ತಾ? ಇದು ಉಪಯೋಗ ಆಗುತ್ತೆ.